Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಬಿಗ್ ಬಾಸ್ ಅಂದ್ರೆ ಇಷ್ಟನಾ?
ಯಾ, ಇಷ್ಟ.
ಯಾರು ಇಷ್ಟ?
ಗಿಲ್ಲಿ ಇಷ್ಟ.
Gilli, one and only Gilli.
Gilli
Gilli Nata, Gilli Nata.
Punch ಡೈಲಾಗ್ಗಳು ಅವೆಲ್ಲ ತುಂಬಾ ಇಷ್ಟ.
ಅವನ ಒಂದೊಂದು ಪಂಚಿಂಗ್ ಡೈಲಾಗ್ಗಳು ಮತ್ತೆ ನೋಡ್ಬೇಕು ನೋಡ್ಬೇಕು ಅನಿಸ್ತಾ ಇರುತ್ತೆ.
ಹ್ಮ್
24 ವರ್ಲ್ಡ್ ಕರೆಂಟ್ ಇದ್ದಂಗೆ ಅವರು ಮುಟ್ಟಿದಕ್ಕೆ ಶಾಕ್ ಹೊಡೆದ್ಬಿಡ್ತಾರೆ.
ಗಿಲ್ಲಿನೇ ನಂಬರ್ 1. ಅವ್ನು ಸೋತ್ರು ಗೆದ್ರು ಅವನೇ ನಂಬರ್ 1. ದುರಾಂಕಾರಿ ಅಶ್ವಿನಿ ಗೌಡ ಇಷ್ಟ ಆಗ್ಲಿಲ್ಲ.
ಅವ್ರು ಬಿಗ್ ಬಾಸ್ ಆಡಕ್ಕೆ ಗೊತ್ತಿಲ್ಲ ಅನ್ಕೋತೀನಿ ಅವ್ರಿಗೆ.
ಅಸಹ್ಯ ಅದು, ಅದನ್ನ ಕೇಳಕ್ಕೆ ಆಗಲ್ಲ ಅದನ್ನ. ಅವರು ಅಶ್ವಿನಿ ಗೌಡನ ಗೆಲ್ಲಿಸ್ಬೇಕು ಅಂತಿದ್ದಾರೆ ಅಂತ ಅನಿಸ್ತಾ ಇದೆ. ಸುದೀಪ್ ಅವ್ರಿಗೆ ಏನೇನೋ ಹೊಟ್ಟೆವ್ರಿ ಬಂತ, ನನ್ಕಿನ್ನ ಗಿಲ್ಲಿಯಿಂದ TRP ಜಾಸ್ತಿ ಬರ್ತಾ ಇದೆ ಅಂತ ಏನೇನೋ ಹೊಟ್ಟೆವ್ರಿ ಬಂತ.
ಅವ್ನು ಯಾರ ಜೊತೆ ಜೋಡಿನೇ ಬೇಡ, ಅವನು ಒಬ್ನೇ ಸಿಂಗಲ್.
ಸಿಂಗಲ್ ಆಗಿ.
ಅದ್ರ ಮಧ್ಯೆ ಸುದೀಪ್ ಅವರು ಉಳಿ ಹಿಂಡಿತಾ ಇದ್ದಾರೆ.
ಒಂದು ಒಬ್ರು ಮನಸ್ಸು ಹೇಗೆ ಮಾತಾಡ್ಬಾರ್ದು ಅಷ್ಟೇ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ madam.
ಯಾರು ಇಷ್ಟ ನಿಮ್ಗೆ?
Gilli, one and only Gilli.
Gilli. ಯಾಕೆ ಇಷ್ಟ?
ಅವ್ನು ಆಡೋ ಸ್ಟೈಲು, ಅವ್ನು ಮಾತಾಡೋ ಮಾತು, ಅವನು ಟೈಮಿಂಗಲ್ಲ ಟೈಮೇ ತಗೊಳ್ಳಲ್ಲ, ಪಂಚ್ ಡೈಲಾಗ್ಗಳು ಅವೆಲ್ಲ ತುಂಬಾ ಇಷ್ಟ.
ಹ್ಮ್
ಅದಕ್ಕೆ ಗಿಲ್ಲಿ ಅಂದ್ರೆ ನಮ್ಗೆ ಇಷ್ಟ. ಮತ್ತೆ ಹಳ್ಳಿ ಹುಡುಗ, ಬಡ ಹುಡುಗ ಬೆಳಿಬೇಕು, ನಮ್ಮಂತ ಮಿಡಲ್ ಕ್ಲಾಸ್ ಹುಡುಗ ಬೆಳಿಬೇಕು, ಅದಕ್ಕೋಸ್ಕರ ಅವ್ನು ತುಂಬಾ ಇಷ್ಟ.
ಹ್ಮ್ ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ.
ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ ಬಿಡಿ ಮೇಡಮ್. ಅವ್ರು ಬಿಗ್ ಬಾಸ್ ಆಡಕ್ಕೆ ಗೊತ್ತಿಲ್ಲ ಅನ್ಕೋತೀನಿ ಅವ್ರಿಗೆ. ಗಿಲ್ಲಿ ಗಿಲ್ಲಿ ಒಬ್ನೇ ಇಷ್ಟ.
ಹಾ ಹಾ.
ಹಾಂ,
ಗಿಲ್ಲಿ ರಕ್ಷಿತಾ ಜೋಡಿ ಚೆನ್ನಾಗಿದೆ ಅಂತೀರಾ? ಗಿಲ್ಲಿ ಕಾವ್ಯ ಜೋಡಿ ಚೆನ್ನಾಗಿದೆ?
ಅವ್ನು ಯಾರ ಜೊತೆ ಜೋಡಿನೇ ಬೇಡ, ಅವನು ಒಬ್ನೇ ಸಿಂಗಲ್, ಸಿಂಗಲ್ ಆಗಿ ಆಡ್ಬೇಕು.
ಸಿಂಗಲ್ ಆಗಿ, ಸಿಂಗಲ್ ಆಗಿ.
ಹಾಂ,
ಹೇಗೆ ಅನಿಸ್ತಿದೆ ಸೀಸನ್ 12?
ಸೀಸನ್ 12 ಚೆನ್ನಾಗಿದೆ ಮೇಡಮ್. ನಾನು ಸೀಸನ್ 11 ಅಷ್ಟೊಂದು ನೋಡಿಲ್ಲ, ಸೀಸನ್ 12 ಚೆನ್ನಾಗಿದೆ, ನೋಡ್ತಾ ಇದ್ದೀನಿ.
ಕಳೆದ ಸೀಸನ್ಗಿಂತ ಈ ಸೀಸನ್ ಎಂಟರ್ಟೈನ್ಮೆಂಟ್ ಖುಷಿ ಕೊಡ್ತಿದ್ಯಾ?
ಈ ಸೀಸನ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಂ, ತುಂಬ ಖುಷಿ ಇದೆ
ಅಶ್ವಿನಿ ಗೆಲ್ತಾರೆ ಅಂತ ಹೇಳ್ತಿದ್ದಾರೆ ಕೆಲವರು.
ಮೇಡಮ್. ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ. ಈಗ ನಮ್ಮ ಅಭಿಪ್ರಾಯ ಗಿಲ್ಲಿ ಗೆಲ್ತಾನೆ ಅಂತ ನಮ್ಮ ಅಭಿಪ್ರಾಯ.
ನೀವ್ ಯಾರಿಗೆ ವೋಟ್ ಮಾಡ್ತೀರಾ?
ನಾವು ಗಿಲ್ಲಿಗೆ ಮೇಡಮ್.
ಗಿಲ್ಲಿಗೆನಾ?
ಇಷ್ಟು ಬಗ್ಗೆ ಇಷ್ಟೊಂದು ಗಿಲ್ಲಿ ಬಗ್ಗೆ ಮಾತಾಡಿ ನಾನು ಗಿಲ್ಲಿ ಬಗ್ಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ ಅಲ್ವಾ? ಇಷ್ಟು ಮಾತಾಡಿ ವೇಸ್ಟ್.
ಈ ವಾರ ಕಿಚನ್ ಚಪ್ಪಾಳೆ ಧ್ರುವಂತಿಗೆ ಸಿಕ್ಕಿದೆ, ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅದು ಅವರ ಗೇಮ್ ನೋಡಿ ಮತ್ತೆ 4 vs 2 ಅಂತ ಮಾತಾಡಿ ಕಿಚನ್ ಚಪ್ಪಾಳೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವೇನು ಹೇಳಕ್ ಹೋಗಲ್ಲ ಮೇಡಮ್, ಅಷ್ಟೇ.
ನೀವ್ ಯಾರಿಗೆ ವೋಟ್ ಮಾಡ್ತೀರಾ? ಗಿಲ್ಲಿಗೆನಾ?
ಗಿಲ್ಲಿಗೆ,
ಗಿಲ್ಲಿಗೆ ಒಂದು ವಿಶ್ ಮಾಡ್ಬಿಡಿ.
ಗಿಲ್ಲಿ ಗೆದ್ಬಾರಪ್ಪ ಸೀಸನ್ 12, ನಮ್ಮಂತ ಬಡ ಹುಡುಗ ಗೆದ್ಬಾರಪ್ಪ ಅಷ್ಟೇ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಿದ್ದೀನಿ ಗಿಲ್ಲಿ.
ಯಾರಿಷ್ಟ? ಯಾಕೆ ಇಷ್ಟ ಸರ್?
ಆ ಬಿಗ್ ಕಲರ್ಸ್ ಕನ್ನಡಗೆ ಒಂದು ನೋಡಂಗ ಮಾಡಿದ್ದೆ ಫಸ್ಟ್ ಟೈಮ್, ಇಷ್ಟು ಸೀಸನಲ್ಲಿ ಫಸ್ಟ್ ಟೈಮ್ ಮಾಡಿದ್ದೆ ಗಿಲ್ಲಿ.
ಹ್ಮ್ ಗಿಲ್ಲಿ ಅವರಾ?
ಅವನು ಒಂದೊಂದು ಪಂಚಿಂಗ್ ಡೈಲಾಗ್ಗಳು ಮತ್ತೆ ನೋಡ್ಬೇಕು ನೋಡ್ಬೇಕು ಅನಿಸ್ತಾ ಇರುತ್ತೆ.
ಹ್ಮ್ ಹ್ಮ್
ಆ ರಘು ಹತ್ರ ಇಳಿದಾಗಿರ್ಬೋದು, ಮತ್ತೆ ಇನ್ನು ಹಲವಾರು ಇದರಲ್ಲಿ ಸೂಪರ್ ಗಿಲ್ಲಿ.
ಹ್ಮ್ ಗಿಲ್ಲಿ.
ಆಮೇಲೆ ನನಗೆ ದುರಾಂಕರಿ ಅಶ್ವಿನಿ ಗೌಡ ಇಷ್ಟ ಆಗಲಿಲ್ಲ.
ಇನ್ನೊಂದ್ಸರಿ ಹೇಳಿ ಸರ್. ಹಾ
ನನಗೆ ದುರಾಂಕರಿ ಅಶ್ವಿನಿ ಗೌಡ ಇಷ್ಟ ಆಗಿಲ್ಲ, ಅವ್ರ ವರ್ತನೆ ಇಷ್ಟ ಆಗಿಲ್ಲ.
ಹಾ ಹ್ಮ್
ನಿನ್ನೆ ಕಿಚ್ಚನ ಪಂಚಾಯತಿ ಕೂಡ ಇಷ್ಟ ಆಗಿಲ್ಲ. ಹೌದು, ಅವ್ರ್ಗ ಅಶ್ವಿನಿ ಗೌಡ ಕೊಟ್ಟಿದ್ದಂತೂ ಇಷ್ಟವೇ ಆಗಿಲ್ಲ. ಬೇರೆ ಎಷ್ಟೊಂದು ಜನ ಇದ್ರು, ರಘು ಇದ್ರು, ಧನುಷ್ ಇದ್ರು, ಇವ್ರಿಗೆಲ್ಲ ಕೊಡ್ಬೋದಾಗಿತ್ತು. ಆಮೇಲೆ ಫುಲ್ಲು ಸೀಸನ್ದು ಗಿಲ್ಲಿ ಕೊಡಬೇಕಾಗಿತ್ತು ಅದು ಫುಲ್ ಸೀಸನ್.
ಹ್ಮ್
ಏನೋ ಒಂದು ವಾರ ಕೊಟ್ಟಿದ್ರೆ ಪರವಾಗಿಲ್ಲ, ಅದು ಧ್ರುವಂತ್ ಕೊಟ್ಟಿದ್ದು ಇಷ್ಟ ಆಗಲಿಲ್ಲ. ಒಟ್ಟಿನಲ್ಲಿ ಈ ಸತಿ ಒಂಥರ ತಿರ್ಸ್ತಾ ಇದ್ದಾರೆ ಅನ್ಸುತ್ತೆ. ಹೌದು, ಗಿಲ್ಲಿ ಅದು ಒಂದು ಒಳ್ಳೆಯ ಪ್ರತಿಭೆಗೆ ಬೆಲೆ ಇಲ್ಲ, ಒಳ್ಳೆಯ ಪ್ರತಿಭೆಗೆ ಬೆಲೆ ಇಲ್ಲ.
ಹ್ಮ್ ಹ್ಮ್
ಮಗಂದು ದುರಾಂಕರಿ ಅಶ್ವಿನಿ ಗೌಡನ ಮೇಲೆತ್ತುತ್ತಾ ಇದ್ದಾರೆ, ಅದು ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಗಿಲ್ಲಿನಾಗ್ಲಿ ಮತ್ತೆ ರಕ್ಷಿತನಾಗ್ಲಿ ಏನನ್ನ ತಪ್ಪು ಮಾಡಿದ್ರೆ ಬೇಜಾನ್ ಕ್ಲಾಸ್ ತಗೋತಾರೆ, ಬೈತಾರೆ. ಆದ್ರೆ ಅಶ್ವಿನಿ ಗೌಡನ ಬೈಯೋದಿಲ್ಲ, ಒಂದು ಲೈನಲ್ಲಿ ಹೇಳಿ ಬಿಟ್ಬಿಡ್ತಾರೆ ಅಷ್ಟೇ ಅಂತ. ಅದೇ ಬೇರೆಯವರು ತಪ್ಪು ಮಾಡಿದ್ರೆ ವಿಡಿಯೋ ಹಾಕಿ ತೋರಿಸ್ತಾರೆ, ಅದೇ ಅಶ್ವಿನಿ ಗೌಡನ ಹಾಕಿ ತೋರಿಸ್ತಾ ಇಲ್ಲ.
ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ರಜತ್ ಬಂದಾಗ, ಅತಿಥಿಯಾಗಿ ಬಂದಾಗ ಅವ್ರೇನೋ ಒಂದು ಕೆಟ್ಟ ಮಾತು ಅಂದ್ರಂತೆ, ಬಿಗ್ ಬಾಸ್ ಅದನ್ನ ಬೇಡ ಅಂದ್ರಂತೆ. ಯಾಕೆ ಬೇಡ ಅಂದ್ರಿ? ತೋರಿಸಿ ಅಶ್ವಿನಿ ಗೌಡ ಅಂದ್ರಿ, ತೋರಿಸಿ, ಜನಗಳು ಗೊತ್ತಾಗ್ಲಿ.
ಅಶ್ವಿನಿ ಗೌಡ ಅವ್ರಿಗೆ ಕಲರ್ಸ್ ಕನ್ನಡ ಸಪೋರ್ಟ್ ಮಾಡ್ತಿದೆ ಅಂತ ಹೇಳ್ತೀವಿ.
ಫುಲ್ ಸಪೋರ್ಟ್ ಮಾಡ್ತಾ ಇದೆ, ತಿರ್ಚಿ ಮಾಡ್ತಾ ಇದೆ, ಅದು ಎತ್ತಿ ಕಾಣಿಸ್ತಾ ಇದೆ, ಎತ್ತಿ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ವೇಸ್ಟಲ್ಲಿ ವೇಸ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ನಿಮ್ಮ ನೆಕ್ಸ್ಟು ಸೀಸನ್ ಹಾಳಾಗುತ್ತೆ ಹೇಳ್ತಾ ಇದ್ದೀನಿ, ಇದರಿಂದ ಹಾಳಾಗುತ್ತೆ. ಸುದೀಪ್ ಅವ್ರ ಮರ್ಯಾದಿನ ಹಾಳಾಗ್ತಾ ಇದೆ. ನಾನು ಎಲ್ಲನೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ. ಸುದೀಪ್ ಅವ್ರಿಗೆ ಇದ್ದಿದ್ದ ಬೆಲೆನೇ ಕಡಿಮೆ ಆಗ್ತಾ ಇದೆ. ನೀವು ದುರಾಂಕರಿ ಸಪೋರ್ಟ್ ಮಾಡಿದ್ದಕ್ಕೆ, ಆ ದುರಾಂಕರಿ ಅಶ್ವಿನಿ ಗೌಡ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮ ಹೆಸರನ್ನ ನೀವೇ ಕಳ್ಕೊತಾ ಇದ್ದೀರಾ.
ಕಳೆದ ಸೀಸನ್ಗಿಂತ ಈ ಸೀಸನ್ ಖುಷಿ ಕೊಡ್ತಿದ್ಯಾ ನಿಮ್ಗೆ?
ಸೂಪರ್. ನನಗೆ 10 ಇಷ್ಟ ಆಗಿತ್ತು, 11 ಅಷ್ಟಿರಲಿಲ್ಲ. ಈ ಸೀಸನ್ ಮಾತ್ರ ತುಂಬ ಇಷ್ಟ.
ಖುಷಿ ಆಗ್ತಿದ್ಯಾ?
ಅದು ಗಿಲ್ಲಿಯಿಂದಾನೇ ನನಗೆ ಇಷ್ಟ ಆಗಿದ್ದು, ತುಂಬ ಚೆನ್ನಾಗಿ ಆಡಿದ್ದಾನೆ, ಗಿಲ್ಲಿಯಿಂದಾನೇ ಇಷ್ಟ ಆಗಿದ್ದು.
ಸುದೀಪ್ ಸರ್ ಜೊತೆ ರೈಟ್ ಸೈಡ್ ಅಲ್ಲಿ ಯಾರು ಇರ್ತಾರೆ, ಲೆಫ್ಟ್ ಸೈಡ್ ಅಲ್ಲಿ ಯಾರು ಇರ್ತಾರೆ ಸರ್ ನಿಮ್ ಪ್ರಕಾರ?
ಮೇಡಮ್, ಇವಾಗ ಮುಂಚೆ ಗಿಲ್ಲಿನೇ ಅಂತ ಇತ್ತು, ಇವಾಗ ಏನು ಬೇಕಾದ್ರೂ ಉಲ್ಟಾ ಆಗ್ಬೋದು ಅನ್ನಿಸ್ತಾ ಇದೆ ನನಗೆ.
ಹಾ. ಹ್ಮ್.
ಏನು ಬೇಕಾದ್ರೂ ಉಲ್ಟಾ ಮಾಡ್ಬೋದು ಇವರು, ಕಲರ್ಸ್ ಕನ್ನಡ ಏನು ಬೇಕಾದ್ರೂ ಉಲ್ಟಾ ಮಾಡುತ್ತೆ ಅಂತ ಅನ್ನಿಸ್ತಾ ಇದೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಅವರು ಅಶ್ವಿನಿ ಗೌಡನ ಗೆಲ್ಲಿಸ್ಬೇಕು ಅಂತಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಕೆಲವ್ರು
ಇಡೀ ಕರ್ನಾಟಕ ಜನತೆ ಗಿಲ್ಲಿನ ಆಲ್ರೆಡಿ ಗೆಲ್ಲಿಸಿದ್ದಾರೆ. ಗಿಲ್ಲಿನೇ ನಂಬರ್ 1. ಅವ್ನು ಸೋತ್ರು ಗೆದ್ರು ಅವನೇ ನಂಬರ್ 1. ಇವ್ರು ಏನೇನೋ ಉಲ್ಟಾ ಪಲ್ಟಾ ಮಾಡಿದ್ರೆ ಏನು ಮಾಡೋಕ್ಕಾಗ
ಹೇಳ್ತಿದ್ದಾರೆ ಅಶ್ವಿನಿ ಗೌಡ ಅವ್ರು ವಿನ್ ಆಗ್ತಾರೆ ಅಂತ.
ಅದೇ ಅದು ಬೇಕು ಅಂತ.
ಹ್ಮ್
ಮೇಡಮ್, ಸ್ಟಾರ್ಟಿಂಗಲ್ಲಿ ಒಬ್ಬರು ಕೂಡ ಅಶ್ವಿನಿ ಗೌಡಗೆ ಸಪೋರ್ಟ್ ಯಾರು ಮಾಡ್ತಾ ಇರ್ಲಿಲ್ಲ.
ಹ್ಮ್
ಇದ್ದಕ್ಕಿದ್ದಂಗೆ ಫಾಲೋವರ್ ಎಲ್ಲಿಂದ ಬಂದರು ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರ ಮಾತು, ಆ ರಘುಗ್ ಅಂದಿದ್ದ ಮಾತನ್ನ ವಾಯ್ಸ್ ಟೂನ್ ಕೇಳ್ಬಿಟ್ರೆ ಬೇಜಾರಾಗುತ್ತೆ.
ಹ್ಮ್
ಯಾವನ ನೀನು, ಯಾವನಪ್ಪ, ಅಸಹ್ಯ ಅದು, ಅಸಹ್ಯ ಅದು, ಅದನ್ನು ಕೇಳೋಕ್ಕೆ ಆಗಲ್ಲ ಅದನ್ನು.
ಹ್ಮ್
ಅಷ್ಟು ವರ್ಷ ಅಶ್ವಿನಿ ಗೌಡ ಅಷ್ಟೊಂದು ಯಾನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸುದೀಪ್ ಅವರು, ಕಲರ್ಸ್ ಕನ್ನಡ ಅವರು, ಬಿಗ್ ಬಾಸ್ ತಂಡ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಹ್ಮ್ ಹ್ಮ್
ಈ ಸಿಕ್ಕಿದ್ದು ಖುಷಿ ಆಯಿತು ನನಗೆ.
ಹ್ಮ್
ನನ್ನ ಮನಸ್ಸಲ್ಲಿರೋದು ಏನೇ ಹಂಚ್ಕೊಳ್ಬೇಕು ಅಂತಿತ್ತು, ನೀವು ಸಿಕ್ಕಿದ್ದು ಖುಷಿ ಆಯಿತು.
ಹ್ಮ್ ಹ್ಮ್
ದುರಾಂಕರಿ ಅಶ್ವಿನಿ ಗೌಡಗೆ ಸಪೋರ್ಟ್ ಮಾಡ್ತಾ ಇರೋದು ಬಿಗ್ ಬಾಸ್ ತಂಡ, ಸುದೀಪ್ ಅವರು ಸರಿ ಇಲ್ಲ.
ಹ್ಮ್ ಹ್ಮ್
ನ್ಯಾಯಕ್ಕೆ ಬೆಲೆ ಸಿಗಬೇಕು. ಅದು ನ್ಯಾಯವಾಗಿ ಆಡ್ತಾ ಇರೋದು ಗಿಲ್ಲಿ, ಅದು ಬಿಟ್ಟರೆ ರಕ್ಷಿತಾ ಓಕೆ, ರಕ್ಷಿತಾ ಬಿಟ್ಟರೆ ನೀವು ಕಾವ್ಯನಿಗೆ ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಮಧ್ಯೆ ಸುದೀಪ್ ಅವರು ಉಳಿ ಹಿಂಡಿತಾ ಇದ್ದಾರೆ.
ಹ್ಮ್
ಅವ್ರ ಸ್ನೇಹ ಚೆಂದಾಗಿದ್ದೆ, ಮಧ್ಯೆ ಮಧ್ಯೆ ಬಂದಾಗ ಉಳಿ ಹಿಂಡ್ತಾ ಇದ್ದಾರೆ.
ಹ್ಮ್ ಹಾ. ಹ್ಮ್
ಆ ಅತಿಥಿಗಳು ಬಂದಾಗ್ಲೂ ಕಾವ್ಯ ಸರಿಯಾಗಿ ಮಾತಾಡಿದ್ಲು.
ಹ್ಮ್ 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 ಹ್ಮ್
ABC ಕತೆ ಹೇಳ್ಬಿಟ್ಟು ಕಾವ್ಯನ ಡೈವರ್ಟ್ ಮಾಡಿದ್ರು ಸುದೀಪ್ ಅವರು, ಅದು ಸರಿ ಇಲ್ಲ. ಅವ್ರ ಮಧ್ಯೆ ಉಳಿ ಹಿಂಡ್ತಾ ಇದ್ದಾರೆ, ಅದ್ರ ಮಧ್ಯೆ ಸುದೀಪ್ ಅವರು ಉಳಿ ಹಿಂಡ್ತಾ ಇದ್ದಾರೆ, ಇದು ಸರಿ ಇಲ್ಲ.
ಹ್ಮ್
ಇದನ್ನ ನೀವು ಸರಿ ಮಾಡ್ಕೊಂಡ್ರೆ ಬಿಗ್ ಬಾಸ್ ತಂಡ ನೆಕ್ಸ್ಟ್ ಜನ ನೋಡ್ತಾರೆ. ನೀವು ಸರಿ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮದು ಬಿದ್ದೋಗ್ಬಿಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗಿಲ್ಲಿ, ರಘು ಮತ್ತೆ ರಕ್ಷಿತ್ ಅವ್ರದ್ದು ಫ್ರೆಂಡ್ಶಿಪ್ ಬಗ್ಗೆ ಏನ್
ಸೂಪರ್ ಸೂಪರ್ ಇತ್ತು ಮೇಡಮ್. ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿ ಸಿಗ್ತಾ ಇತ್ತು. ಗಿಲ್ಲಿನ ತುಳಿಲಿಲ್ಲ ಅಂದಿದ್ರೆ ಜನಕ್ಕೆ ಇನ್ನೂ ಹೆಚ್ಚು ಮನೋರಂಜನೆ ಸಿಗ್ತಾ ಇತ್ತು.
ಹ್ಮ್
ಆದ್ರೆ ಬಿಗ್ ಬಾಸ್ ತಂಡ, ಸುದೀಪ್ ತಂಡ ಅವ್ರನ್ನ ತುಳಿದ್ರು.
ಹ್ಮ್
ಗಿಲ್ಲಿನ ಅತಿಥಿಯನ್ನ ಹೆಸರಲ್ಲಿ ಅವತ್ತಿಂದ ಶುರು ಆಯಿತು.
ಹ್ಮ್
50 ದಿವಸ ಚೆನ್ನಾಗಿ ತೋರ್ಸ್ಕೊಂಡ್ ಬಂದ್ರು. 50 ದಿವಸ ಆದ್ಮೇಲೆ ತುಳ್ಕೊಂಡು ಬಂದ್ರು. ಅವ್ರನ್ನ ಮೇಲ್ ಬರಕ್ಕೆ ಬಿಟ್ಟಿಲ್ಲ, ಕಾಮಿಡಿ ಮಾಡಕ್ಕೆ ಬಿಟ್ಟಿಲ್ಲ. ನಮ್ಗೆ ಮನೋರಂಜನೆ ಹೋಯ್ತು. ನಮ್ಗೆ ಮನೋರಂಜನೆ ಇನ್ನೂ ಹೆಚ್ಚಾಗಿ ಸಿಕ್ಕಿರೋದು ಅದು ಹೋಯ್ತು ನನಗನ್ಸುತ್ತೆ ಶನಿವಾರ ಭಾನುವಾರ TRPಗಿಂತ ಬೇರೆ TRP ಬರ್ತಾ ಇತ್ತು.
ಹ್ಮ್
ಸುದೀಪ್ ಅವ್ರಿಗೆ ಏನೇನೋ ಹೊಟ್ಟೆ ಉರಿ ಬಂತಾ?
ಹ್ಮ್
ನನ್ಕಿನ್ನ ಗಿಲ್ಲಿಯಿಂದ TRP ಜಾಸ್ತಿ ಬರ್ತಾ ಇದೆ ಅಂತ ಏನೇನೋ ಹೊಟ್ಟೆ ಉರಿ ಬಂತಾ? ಬಿಡಿ, ನಿಮ್ಮ TRP ನಿಮಗೆ, ಅವ್ರ TRP ಅವ್ರಿಗೆ ಬರಲಿ ಬಿಡಿ. ಅವ್ರಿಗೆ ಯಾಕೆ ತುಳಿತೀರಾ ಅವ್ರನ್ನ? ನಮಗೊಂದು ಏನು ಬೇಜಾರಂದ್ರೆ ನಮಗೊಂದು ಮನೋರಂಜನೆ ಹೋಯ್ತು. ಗಿಲ್ಲಿ ಇನ್ನೂ ಬಿಟ್ಟಿದ್ದಿದ್ರೆ, ತುಳಿಲಿಲ್ಲ ಅಂದಿದ್ರೆ, ಅತಿಥಿಗಳ ಹೆಸರಲ್ಲಿ ಇನ್ನೂ ತುಳಿಲಿಲ್ಲ ಅಂದಿದ್ರೆ ಇವತ್ತಿಗೂ ಮೇಲೆ ಬರ್ತಾ ಇದ್ದ. ಕಾವ್ಯ ಹೇಳಿದ್ದು ನಿಜ. ಗಿಲ್ಲಿನ ಕಂಟ್ರೋಲ್ ಮಾಡೋದಕ್ಕೇನೆ ನೀವು ಅತಿಥಿಗಳನ್ನ ಕರೆಸಿದ್ದು, ಕಂಟ್ರೋಲ್ ಮಾಡಿದ್ದು ನಿಜಾನೇ. ಗಿಲ್ಲಿನ ಬೇಕು ಬೇಕು ಅಂತ ಕ್ಲಾಸ್ ತಗೊಂಡು ತಗೊಂಡೆ ಅವನ ಕೆಳಗೆ ತುಳಿದ್ರು.
ಹ್ಮ್.
ಅವನ ಪ್ರತಿಭೆಯನ್ನ ಬೆಳೆಯೋಕ್ಕೆ ಬಿಟ್ಟಿಲ್ಲ.
ನೀವ್ ಯಾರಿಗೆ ವೋಟ್ ಮಾಡ್ತೀರಾ ಸರ್ ಈ ಸರಿ?
ನಂಬರ್ 1 ಗಿಲ್ಲಿನೇ, ಗಿಲ್ಲಿನೇ.
ಗಿಲ್ಲಿನೇ. ಗಿಲ್ಲಿಗೆ ವಿಶ್ ಮಾಡ್ಬಿಡಿ sir.
Gilli all the best, ಗೆದ್ದು ಬಾ.
ಯಾರಿಷ್ಟ ನಿಮ್ಗೆ?
Gilli Nata, Gilli Nata.
ಹೌದಾ? ಯಾಕೆ ಇಷ್ಟ ಸರ್?
ಯಾಕೆ ಇಷ್ಟ ಅಂದ್ರೆ ಕಾಮಿಡಿಯನ್ ಆಗಿರ್ತಾರೆ, ಆಮೇಲೆ ಚೆನ್ನಾಗಿ ಆಟ ಆಡ್ತಾರೆ, ಅಂದ್ರೆ ಎಲ್ಲ ಇಷ್ಟ.
ಹ್ಮ್ ಹ್ಮ್
ಆದ್ರೆ ಜಾಸ್ತಿ ಇಷ್ಟ ಗಿಲ್ಲಿ ನಟ.
ಹ್ಮ್ ಹ್ಮ್
ಅಂದ್ರೆ ಇನ್ನೂ ಒಂದೇನಂದ್ರೆ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಅಂತ ನಾವು ಈಗ ಒಂದು 2 ವಾರದ ಮುಂಚೆ ನಾವು ಅನ್ಕೊಂಡು ಚೆನ್ನಾಗಿ ಮಾಡ್ತಾ ಇದ್ದೋ.
ಹ್ಮ್ ಹ್ಮ್
ಯಾಕೆ 2 ವಾರದಿಂದ ವೀಕ್ ಆಗ್ಬಿಟ್ಟವ್ರೆ?
ಹ್ಮ್
ನಮ್ಗದು ಇಷ್ಟ ಆಯ್ತಾ ಇಲ್ಲ. ಯಾವಾಗ್ಲೇ ಆಗ್ಲಿ ಸಿಂಹ ಗರ್ಜನೆಲ್ಲೇ ಇರ್ಬೇಕು ಹೊರತು ಸೈಲೆಂಟ್ ಆಗ್ಬಾರ್ದು.
ಹೌದು.
ಗೆಲ್ಲೋದು ಬಿಡೋದು ಬೇರೆ, ನಾವ್ ಹೆಂಗಿರ್ತೀವಿ ಹಂಗಿರ್ಬೇಕು ಅವರು.
ಹ್ಮ್ ಹ್ಮ್ ಹ್ಮ್.
ಹೌದು ಮೇಡಮ್.
ಕೆಲವ್ರು ಹೇಳ್ತಿದ್ರೆ ಅಶ್ವಿನಿ ಗೌಡ ವಿನ್ ಆಗ್ಬೋದು ಅಂತ.
ಮೇಡಮ್, ಅಶ್ವಿನಿ ಗೌಡ ಅವರು ಗುಡ್, ಅದ್ರಲ್ಲೇ ನಾನು ಎರಡು ಮಾತು ಹೇಳಲ್ಲ ಪಾಪ.
ಹ್ಮ್
ಅಂದ್ರೆ ಅವರು ಓವರ್ ಟೆಂಪ್ರೇಚರ್, 24 ವೋಲ್ಟ್ ಕರೆಂಟ್ ಇದ್ದಂಗೆ ಅವರು ಮುಟ್ಟಿದೇಟ್ಗೆ ಶಾಕ್ ಹೊಡೆದ್ಬಿಡ್ತಾರೆ.
ಹಾ. ಹ್ಮ್
ಅದಕ್ಕೇನೆ ಅವರು ಒಂದು ಸ್ವಲ್ಪ ಆ ಥರ ಇದರಿಂದ ಅವ್ರ ವೀಕ್ನೆಸ್ ಅದು ಆಗ್ಬಿಟ್ಟೈತೆ.
ಹ್ಮ್
ಪರವಾಗಿಲ್ಲ, ಅವರು ಇವಾಗ ಒಂದು ರೀಸೆಂಟಾಗಿ ಒಂದು 2 ವಾರದಿಂದ
ಹ್ಮ್
ಕಮ್ಮಿ ಮಾಡ್ಕೊಂಡವ್ರೆ, ಪರವಾಗಿಲ್ಲ, ಸೈಲೆಂಟ್ ಆಗವ್ರೆ ಅಷ್ಟೇ ಮೇಡಮ್.
ಹ್ಮ್. ಗಿಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಫ್ರೆಂಡ್ಶಿಪ್ ಬಗ್ಗೆ.
ಫ್ರೆಂಡ್ಸ್ ಫ್ರೆಂಡ್ಸ್ ಥರನೇ ಇದ್ರೆ ಚಂದ ಮೇಡಮ್. ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಾರಲ್ವಾ.
ಹ್ಮ್
ಅದು ಮ್ಯಾರೇಜ್ ಆಗೋದು, ಲವ್ ಮಾಡೋದು ಬೇರೆ ವಿಚಾರ ಅದು. ಯಾಕೆಂದ್ರೆ ಗಿಲ್ಲಿ ತಂದೆ ತಾಯಿಗೂ ಇರಿಟೇಟ್ ಆಗುತ್ತೆ ಅದು, ಇವರು ಇದು ತಂದೆ ತಾಯಿಗೂ ಇರಿಟೇಟ್ ಆಗುತ್ತೆ.
ಹ್ಮ್. ಹಾ ಹಾ
ಅದು ಎಲ್ಲೇ ಹೊರಗಡೆ ಬಂದು ಅವ್ರು ಮಾಡ್ಕೊಂಡ್ರೆ ಮಾಡ್ಕೋಬೋದು ಅಷ್ಟೇ.
ಹಾ ಹಾ.
ಹಾ,
ಕಳೆದ ಸೀಸನ್ಗಿಂತ ಈ ಸೀಸನ್ ಎಂಟರ್ಟೈನ್ಮೆಂಟ್ ಕೊಡ್ತಿದ್ಯಾ?
ಚೆನ್ನಾಗೈತೆ ಮೇಡಮ್, ಸೂಪರ್ ಆಗೈತೆ, ತುಂಬಾ ಖುಷಿ ಐತೆ ಮೇಡಮ್.
ಖುಷಿ ಇದೆಯಾ? ಫಸ್ಟ್ ಸೆಕೆಂಡ್ ಯಾರು ಬರ್ಬೋದು?
ಅಂದ್ರೆ ಫಸ್ಟ್ ಗಿಲ್ಲಿ ನಟ ಗ್ಯಾರಂಟಿ ಡೆಫಿನೆಟ್ ಆಗಿ.
ಹ್ಮ್.
ಸೆಕೆಂಡು 3 ಜನ ಅವರೇ, ಅದರಲ್ಲಿ ಅಶ್ವಿನಿ ಗೌಡ ಆಗ್ಬೋದು, ಇಲ್ಲಾಂದ್ರೆ ಧನುಷ್ ಅವ್ರು ಆಗ್ಬೋದು, ಇಲ್ಲ ಕಾವ್ಯ.
ಹಾ ಹಾ. ಹ್ಮ್. ಈ ವಾರ ಕಿಚನ್ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಸಿಕ್ತು, ಏನ್ ಅನ್ಸುತ್ತೆ ಸರ್?
ಹಾ, ತುಂಬಾ ಸಂತೋಷ ಅವ್ರು.
ಕೊಡ್ಬೇಕು.
ಅಂದ್ರೆ ಇತ್ತೀಚೆಗೆ ಅವ್ರು ಒಂದ್ ಸ್ವಲ್ಪ ಫುಲ್ ಚಾರ್ಜ್ ಆದ್ರು, ಪರವಾಗಿಲ್ಲ.
ಹಾ.
ಮೊದ್ಲೆಲ್ಲ ಸೈಲೆಂಟ್ ಆಗಿದ್ರು, ಚಾರ್ಜ್ ಆದ್ರು.
ಹ್ಮ್ ಧ್ರುವನ್ ಬಗ್ಗೆ ಹೇಳೋದಾದ್ರೆ?
ಗುಡ್, ಅವರು ಏನು ತೊಂದರೆ ಇಲ್ಲ. ಅಂದ್ರೆ ಅವ್ರ ಮಾತು ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕು.
ಹಾ ಹಾ
ಕಂಟ್ರೋಲಲ್ಲಿದ್ದು ಪ್ರೀತಿ ಮಾಡ್ಬೇಕು ಎಲ್ಲಾರು. ಪ್ರೀತಿ, ಅವ್ರು ಒಬ್ರನ್ನ ಇರಿಟೇಟ್ ಮಾಡೋದಾಗ್ಲಿ, ಒಬ್ರನ್ನ ಇದು ಮಾಡೋದಾಗ್ಲಿ ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಆಟ ಆಟೋ ಥರ ಆಡಿದ್ರೆ ತುಂಬಾ ಸಂತೋಷ ಎಲ್ಲರಿಗೂ. ಅವರು ಎಲ್ಲ ಬೇರೆಯವ್ರಲ್ವಲ್ಲ, ಅವರು ನಮ್ಮ ಕನ್ನಡಿಗರೇ. ಸಂತೋಷ ಅಂದ್ರೆ ಒಂದು ಮಾತು, ಒಂದು ಒಬ್ರ ಮನ್ಸನ್ನು ಹೆಂಗ್ ಮಾತಾಡ್ಬಾರ್ದು ಅಷ್ಟೇ.
ನೀವ್ ಯಾರಿಗೆ ವೋಟ್ ಮಾಡ್ತೀರಾ?
ನಾವು ಗಿಲ್ಲಿ ಮೇಡಮ್.
ಯಾರಿಷ್ಟ?
ಗಿಲ್ಲಿ ಇಷ್ಟ.
ಗಿಲ್ಲಿ ಇಷ್ಟ. ಯಾಕೆ ಇಷ್ಟ?
ಲೈಕ್ ಸೊ ಎಕ್ಸ್ಟ್ರೋವರ್ಟ್, ಆಮೇಲೆ ಎಲ್ರ ಜೊತೆ ಆ ಥರ ಮಾತಾಡ್ಕೊಂಡಿರ್ತಾರಲ್ವಾ, ಸೊ ಇಷ್ಟ.
ಕಾವ್ಯ ಇಷ್ಟ ಇಲ್ವಾ?
ಕಾವ್ಯ ಇಷ್ಟಾನೇ, ಬಟ್ ಗಿಲ್ಲಿ ಪ್ರಿಯಾರಿಟಿ ಜಾಸ್ತಿ.
ಹೇಗ್ ಆಡ್ತಿದ್ದಾರೆ ಗಿಲ್ಲಿ?
ಗಿಲ್ಲಿ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. He knows the game and he rules the game.
Kavya, Ashwini ಅಥವಾ?
Yeah, Ashwini is also so good and she is maintaining the consistency. ಅವ್ರು ಫಸ್ಟ್ ಡೇ ಒನ್ನಿಂದ ಹೇಗಿದ್ದಾರೋ ಅವ್ರು ಚೇಂಜ್ ಆಗಲ್ಲ. ಚೇಂಜ್ ಆಗ್ತೀನಿ ಅಂತ ಹೇಳ್ತಾರೆ ಅಷ್ಟೇ, ಚೇಂಜ್ ಆಗಲ್ಲ ಅಶ್ವಿನಿ.
ನಾಟಕ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ ಕೆಲವರು.
ಅದು ನಾಟಕ ಮಾಡಕ್ ಟ್ರೈ ಮಾಡ್ತಿದ್ದಾರೆ, ಬಟ್ ಅವ್ರಿಗೆ ಆಗ್ತಾ ಇಲ್ಲ.
ಟಾಪ್ 1 ಯಾರು ಬರ್ಬೋದು?
ಗಿಲ್ಲಿ ಅವರು.
ಟಾಪ್
ರಘು ಅವರು.
ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.